ನಾವು ಮಾತಾಡಬೇಕಾದ್ರೆ ಹೇಳ್ತೀವಿ, ಈ ಜಗತ್ತು ಒಳ್ಳೆಯವರಿಗಲ್ಲ, ಇಲ್ಲಿ ಒಳ್ಳೆತನ ನಡೆಯೋಲ್ಲ ಅಂತ. ನಿಜಾನಾ? ಯೋಚಿಸಿ, ಒಳ್ಳೆಯವರು ಇಲ್ಲವಾ? ಇವತ್ತು ಒಂದು ಕತೆ ಹೇಳ್ತೀನಿ. ನನಗಂತೂ ನಿಜ ಅನಿಸ್ತು, ಅದನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕು ಅನಿಸ್ತು. ನೀವು ಕೇಳಿ, ನಿಮ್ಮ ಸುತ್ತ ಇರೋ ಜನರ ಬಗ್ಗೆ ನಂಬಿಕೆ ಬರುತ್ತೆ, ಒಂದು ಭರವಸೆ ಮೂಡುತ್ತೆ. ಒಂದು ಪಟ್ಟಣ, ಅಲ್ಲಿ ಒಬ್ಬ ವ್ಯಕ್ತಿ ರಸ್ತೆಯಲ್ಲಿ ನಡೆದುಕೊಂಡು ಹೋಗ್ತಾ ಇರ್ತಾನೆ. ಅವನ ಕಣ್ಣು ಅತ್ತಿತ್ತ ಹೋಗ್ತಿರ್ಬೇಕಾದ್ರೆ ಅವನಿಗೆ ಒಂದು ಪೇಪರ್ ಕಾಣುತ್ತೆ. ಒಂದು ಕಂಬದ ಮೇಲೆ ಯಾರೋ ಅಂಟಿಸಿ ಹೋಗಿರ್ತಾರೆ. ಹತ್ತಿರ ಹೋಗಿ ನೋಡುತ್ತಾನೆ. ಅದರ ಮೇಲೆ ಹೀಗೆ ಬರೆದಿರುತ್ತೆ, ನಾನೊಬ್ಬಳು ಬಡ ಮಹಿಳೆ, ನನ್ನ ಐವತ್ತು ರೂಪಾಯಿ ಇಲ್ಲೇ ಕಳೆದು ಹೋಗಿದೆ, ಇಲ್ಲೇ ರಸ್ತೆಯ ಪಕ್ಕದಲ್ಲಿ. ನಿಮಗೆ ಯಾರಿಗಾದರೂ ಆ ಹಣ ಸಿಕ್ಕರೆ ದಯಮಾಡಿ ನನಗೆ ಕೊಡಿ. ನಾನು ಇಲ್ಲಿ ನನ್ನ ವಿಳಾಸ ಬರೆದಿದ್ದೀನಿ. ನಾನು ಹುಡುಕಿದೆ, ನನ್ನ ದೃಷ್ಟಿ ಮಂಜಾಗಿದೆ, ವಯಸ್ಸಾಗಿದೆ ಅಲ್ವಾ, ಕಣ್ಣು ಸರಿಯಾಗಿ ಕಾಣಲ್ಲ. ಈ ಐವತ್ತು ರೂಪಾಯಿ ನನಗೆ ತುಂಬ ಅವಶ್ಯಕವಾಗಿದೆ, ದಯಮಾಡಿ ಸಿಕ್ಕರೆ ನನಗೆ ಹಿಂತಿರುಗಿಸಿ ಅಂತ ಬರೆದು ವಿಳಾಸನೂ ಬರೆದಿದ್ದಾರೆ. ಆ ವ್ಯಕ್ತಿ ಓದ್ತಾನೆ, ಹಾಗೆ ಮುಂದೆ ಹೋಗೋಕ್ಕೂ ಪ್ರಯತ್ನ ಪಡುತ್ತಾನೆ. ಆದರೆ ಆಗಲ್ಲ ಅವನಿಗೆ. ಆಮೇಲೆ ಆ ವಿಳಾಸ ಹುಡ್ಕೊಂಡು ಹೋಗ್ತಾನೆ. ಅಲ್ಲಿ ಒಂದು ಹಳೆಯ ಮನೆಗಳು ಇರ್ತವೆ, ಒಂದು ಗುಡಿಸಲು ಇರುತ್ತೆ. ಒಳಗೆ ಹೋಗ್ತಿರ್ಬೇಕಾದ್ರೆ ಅವನು ಬರುವ ಸಪ್ಪಳ ಕೇಳಿ ಒಂದು ಮುದುಕಿ ಹೊರಗೆ ಬರುತ್ತಾಳೆ. ತುಂಬ ವಯಸ್ಸಾಗಿದೆ, ಅಸಹಾಯಕ ಸ್ಥಿತಿಯಲ್ಲಿ ಇದ್ದಾಳೆ. ಯಾರಿದು ಅಂತ ಕೇಳ್ತಾಳೆ. ಆ ಮನುಷ್ಯ ಭಾವನಾತ್ಮಕವಾಗಿ ಹೇಳ್ತಾನೆ, ಅಮ್ಮ, ನಾನು ರಸ್ತೆಯಲ್ಲಿ ನಡೆದುಕೊಂಡು ಹೋಗ್ತಿದ್ದೆ, ರಸ್ತೆ ಬದಿಯಲ್ಲಿ ಐವತ್ತು ರೂಪಾಯಿ ನೋಟು ನೋಡಿದೆ. ಯಾರ್ದು ಅಂತ ಸುತ್ತಮುತ್ತ ನೋಡಿದೆ ಅಮ್ಮ, ಒಂದು ಕಂಬದ ಮೇಲೆ ಈ ಪತ್ರ ನೋಡಿದೆ, ವಿಳಾಸ ಇತ್ತು, ಕೊಟ್ಟು ಹೋಗೋಣ ಅಂತ ಬಂದೆ. ಇದು ನಿಮ್ಮದೇ, ತಗೊಳ್ಳಿ ಅಂತ ಹೇಳ್ತಾನೆ.
ಆಗ ಆ ತಾಯಿ ಹೇಳ್ತಾಳೆ, ಮಗ, ನೀವ್ಯಾರೂ ನನಗೆ ಗೊತ್ತಿಲ್ಲ. ಪ್ರತಿದಿನ ಮೂವತ್ತರಿಂದ ನಲವತ್ತು ಜನ ಐವತ್ತು ರೂಪಾಯಿ ಸಿಕ್ಕಿದೆ, ನಿಮ್ಮ ವಿಳಾಸ ನೋಡಿ ಕೊಟ್ಟು ಹೋಗೋಣ ಅಂತ ಬಂದಿದ್ದೀವಿ ಅಂತ ಮನೆಗೆ ಬರುತ್ತಾರೆ. ನನ್ನ ನಂಬು, ನಾನು ಅಲ್ಲಿ ಏನೂ ಬರೆದಿಲ್ಲ. ನನಗೆ ಓದೋಕೆ ಬರೆಯೋಕೇನೆ ಬರಲ್ಲ. ನಾನು ಯಾವ ದುಡ್ಡು ಕಳೆದುಕೊಂಡಿಲ್ಲ ಅಂತ ಹೇಳ್ತಾಳೆ. ಆಗ ಆ ವ್ಯಕ್ತಿ, ಸಂತೋಷ ಅಮ್ಮ, ಆದರೂ ಈ ಹಣ ನೀವು ಇಟ್ಕೊಳ್ಳಿ, ಬೇಕಾಗುತ್ತೆ ಅಂತ ಕೊಡ್ತಾನೆ. ಹಾಗೆ ಹಿಂತಿರುಗಿ ಬರಬೇಕಾದ್ರೆ ಆ ವೃದ್ಧೆ, ಮಗ ತಡಿ, ದಯಮಾಡಿ ಅಲ್ಲಿರುವ ಆ ಪೇಪರನ್ನು ತೆಗೆದುಬಿಡು ಅಂತ ಕೇಳಿಕೊಳ್ಳುತ್ತಾಳೆ. ಅಲ್ಲಿಂದ ಆ ವ್ಯಕ್ತಿ ಹೊರಡ್ತಾನೆ. ಅಲ್ಲಿಂದ ಆ ಪೇಪರ್ವರೆಗೂ ನಡೆದುಕೊಂಡು ಬರಬೇಕಾದ್ರೆ ಆ ವ್ಯಕ್ತಿ ತುಂಬ ಯೋಚಿಸ್ತಾನೆ, ಯಾರು ಬರೆದಿರಬಹುದು? ಅವನಿಗೆ ಧನ್ಯವಾದ. ಮೂವತ್ತರಿಂದ ನಲವತ್ತು ಜನ ಪ್ರತಿದಿನ ದುಡ್ಡು ಕೊಡೋಕೆ ಹೋಗ್ತಾರಾ? ಎಲ್ಲರೂ ಎಷ್ಟು ಒಳ್ಳೆಯವರು. ಅವರಿಗೆ ಆ ಪೇಪರ್ ತೆಗೆಯೋಕೆ ಆ ತಾಯಿ ಹೇಳಿರಬಹುದು, ಆದರೆ ಅವರೆಲ್ಲ ಯಾಕೆ ತೆಗೆದಿಲ್ಲ? ಈ ಸಂದರ್ಭ ಸೃಷ್ಟಿಯಾಗಿದ್ದಕ್ಕೆ ಅವನು ಧನ್ಯವಾದ ಹೇಳುತ್ತಾನೆ. ಅವನು ತಿಳಿಯದೆ ಅದೆಷ್ಟೋ ಪಾಠ ಕಲಿತಿದ್ದಾನೆ. ಹಾಗೆ ಯಾರಿಗೆ ಅತ್ಯಂತ ಅವಶ್ಯಕತೆ ಇರುತ್ತೋ ಅವರಿಗೆ ನಾವು ಸಹಾಯ ಮಾಡಬೇಕು. ಪ್ರತಿಫಲ ಬಯಸಬಾರದು, ತೃಪ್ತಿ ಇರಬೇಕು. ದಯೆಯೇ ಧರ್ಮದ ಮೂಲ ಅಂತ ನಮ್ಮ ಹಿರಿಯರು ಹೇಳಿಲ್ವಾ? ಅದು ನಮ್ಮಿಂದ ಪ್ರಾರಂಭವಾಗಲಿ. ನಿಮಗೆ ಈ ಕತೆ ಇಷ್ಟವಾಗಿದೆ ಅಂದ್ಕೊಳ್ತೀನಿ. ನಿಮ್ಮ ಸುತ್ತಮುತ್ತಲಿನ ಜನರ ಮೇಲೆ ನಿಮ್ಮ ಭಾವನೆ ಬದಲಾಗಿದೆ ಅಂದ್ಕೊಳ್ತೀನಿ. ಮತ್ತಷ್ಟು ಮಾಹಿತಿಗಳನ್ನು ತಿಳಿಯಲು ಆಸಕ್ತಿ ನಿಮಗಿದ್ದರೆ ಮಿಂಚೂಸ್ ಕ್ರಿಯೇಷನ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ.